ಭಾರತ ಬದಲಾವಣೆಯಾಗಿದೆ ಅಂತಂದ್ರೆ ಈ ದೇಶಕ್ಕೆ ನರೇಂದ್ರ ಮೋದಿ ನಾನು ಯಾವುದೇ ಪಾರ್ಟಿಯ ಪ್ರವಕ್ತ ಅಲ್ಲ ನಾನು ತುಂಬಾ ಧೈರ್ಯದಿಂದ ಹೇಳಬಲ್ಲೆ ಎಲ್ಲಾ ಪಾರ್ಟಿಗಳಿಂದ ಸಮಾನ ದೂರದಲ್ಲಿ ಸಾಧ್ಯವಾದ್ರೆ ಸಮಾನ ದ್ವೇಷದಲ್ಲೂ ಇರುವಂತ ನಾನು ಎಲ್ರಿಗೂ ಕಂಡ್ರೆ ಒಂದು ಹೊಟ್ಟೆ ಉರಿ ಇದೆ ಇವನು ಏನಪ್ಪ ಯಾವುದಕ್ಕೂ ಕೈಗೆ ಸಿಗಲ್ಲ ಅಂತ ಸೊ ಹೀಗಾಗಿ ಎಲ್ಲರೂ ನನ್ನನ್ನು ದ್ವೇಷಿಸ್ತಾರೆ ನನಗೂ ಖುಷಿನೇ ಆದ್ರೆ ಈ ದೇಶಕ್ಕೆ ಕೂತಿರುವಂತ ಒಬ್ಬ ಸಮರ್ಥ ನಾಯಕ ಹೆಂಗಿರ್ಬೋದು ಸುಮ್ಮನೆ ನಾನ್ ನಿಮ್ಗೆ ಏನೇ ನಡೆದಿದೆ ಅಂತಷ್ಟೇ ಹೇಳಬೇಕು ಅಂತ ಇಷ್ಟಪಡ್ತೀನಿ ಈ ದೇಶದ ಪ್ರಧಾನಿಗೆ ಇನ್ನೂರ ಎಂಬತ್ತೆರಡು ಸೀಟ್ಗಳನ್ನು ಈ ದೇಶ ಜನ ಕೊಟ್ಟಾಗ ನಾನು ಆಶ್ಚರ್ಯಚಕಿತನಾಗಿದ್ದೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಹಿಂಗಾಗ್ಬೋದು ಅಂತ ಇನ್ನೂರ ಎಂಬತ್ತೆರಡು ಸೀಟ್ ಈ ದೇಶದ ಪ್ರಧಾನಿಗೆ ಬಂತು ರಾಜೀವ್ ಗಾಂಧಿ ನಂತರ ಪೂರ್ಣ ಬಹುಮತ ಬಂದಿದ್ ಈ ದೇಶದ ಪ್ರಧಾನಿಗೆ ನರೇಂದ್ರ ಮೋದಿಗೆ ಈ ದೇಶದ ಪ್ರಧಾನಿ ಆಯ್ಕೆಯಾಗಿ ಅಲ್ಲಿ ಕೂತಾಗ ಚೈನಾ ಕಾಯ್ತಿತ್ತು ಇಷ್ಟು ಬಹುಮತದಿಂದ ಬಂದಿರುವಂತ ಪ್ರಧಾನಿ ಮೊದಲು ಜಗತ್ತಿನ ಯಾವ ರಾಷ್ಟ್ರಕ್ಕೆ ಹೋಗಬೇಕು ಅಂದ್ರೆ ಚೀನಾಕ್ಕೆ ಬರಬೇಕು ಅಂತ ಯಾಕೆಂದ್ರೆ ಪದೇ ಪದೇ ಅರುಣಾಚಲದಲ್ಲಿ ತೊಂದರೆ ಕೊಟ್ಟು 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 ಕಿರಿಕಿರಿ ಮಾಡ್ತಾ ಇರುವಂತಹ ಈ ರಾಷ್ಟ್ರಕ್ಕೆ ಬಂದು ಈ ಪ್ರಧಾನಿ ಕೈ ಮುಗಿದು ದಯವಿಟ್ಟು ಹಿಂಗ್ ಮಾಡಬೇಡಿ ಇನ್ನೊಂದು ಐದು ವರ್ಷ ಸುಮ್ನಿದ್ ಬಿಡಿ ಅಂತ ಕೇಳ್ಕೊಳ್ಬೇಕು ಬರಲೇಬೇಕು ನನ್ನ ಹತ್ರ ಅಂತ ಕಾಯ್ಕೊಂಡು ಕೂತಿತ್ತು ಅಮೆರಿಕ ಅನ್ಕೊಳ್ತು ಚೈನಾನ್ ಕಂಟ್ರೋಲ್ ಮಾಡ್ಲಿಕ್ಕೆ ಅಮೆರಿಕ ಬಿಟ್ರೆ ಬೇರೆ ದಾರಿ ಇಲ್ಲ ಅದಕ್ಕೆ ಇಲ್ಲಿಗೆ ಬರಬೇಕು ಅಂತ ಅದರ ನೆನಪಿರ್ಲಿ ಈ ದೇಶ ಆರಾಧನೆ ಮಾಡೋದು ಕೃಷ್ಣನ ಥರದ ಚಿಂತನೆಗಳನ್ನ ಕೃಷ್ಣ ಎಷ್ಟೇ ಶ್ರೀಮಂತಿಕೆ ಇದ್ದಾಗಲೂ ಕೂಡ ಕುಚೇಲನ ಪ್ರೀತಿಯನ್ನ ಯಾವತ್ತು ಮರೆತಿರ್ಲಿಲ್ವಂತೆ ಈ ದೇಶ ಹಂಗೆ ಮಾಡ್ತೋರಿ ಚೈನಾಕ್ಕೂ ಹೋಗಲಿಲ್ಲ ಆ ಕಡೆ ಅಮೆರಿಕಾಕ್ಕೂ ಹೋಗಲಿಲ್ಲ ನಾವೆಲ್ಲರೂ ಊಹಿಸಲಿಕ್ಕಾಗದಂತೆ ಭೂತಾನ್ ಅನ್ನುವಂತ ಪುಟ್ಟ ರಾಷ್ಟ್ರಕ್ಕೆ ಹೋಗ್ಬಿಡ್ತು ಭೂತಾನ್ ಅನ್ನೋ ರಾಷ್ಟ್ರ ಯಾವುದು ಅಂತ ಈ ದೇಶದ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರಿಗೆ ಗೊತ್ತಿಲ್ಲ ಇನ್ನೊಂದು ಹೆಜ್ಜೆ ಮುಂದೆ ಹೋದರೆ ಭೂತಾನ್ ಎಲ್ಲಿದೆ ಅಂತ ನಮ್ಮಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ಇಲ್ಲಿ ಸೇರಿರೋರಿಗೆ ಗೊತ್ತಿಲ್ಲ ಎಲ್ಲಿದೆ ಅಂತ ಕೇಳಿ ಭೂತಾನ್ ರಾಷ್ಟ್ರ ಗೊತ್ತಿರಬಹುದು ಎಲ್ಲಿ ಅಂತ ಕೇಳಿದ್ರೆ ಗೊತ್ತಿಲ್ಲ ಯಾಕೆ ಧೈರ್ಯವಾಗಿ ಹೇಳಬಲ್ಲೆ ಅಂತಂದ್ರೆ ಮೋದಿ ಹೋಗೋವರೆಗೂ ನನಗೂ ಗೊತ್ತಿರಲಿಲ್ಲ ಎಲ್ಲಿದೆ ಅಂತ ಮೋದಿ ಹೋದಾಗ ನಾನು ಸುಮ್ಮನೆ ಗಮನಿಸಿದ್ದೆ ಭೂತಾನ್ ಎಲ್ಲಿದೆ ನೋಡ್ಬಿಡೋಣ ಅಂತ ನನ್ಗೆ ಗೊತ್ತಾಯ್ತು ಭೂತಾನ್ ಇರೋದು ಎಲ್ಲಿ ಅಂದ್ರೆ ಚೈನಾ ಮತ್ತು ಭಾರತದ ನಡುವೆ ಈ ದೇಶವನ್ನ ಹತ್ತು ವರ್ಷಗಳ ಕಾಲ ನೋಡದಂತ ಹತ್ತು ವರ್ಷಗಳ ಕಾಲ ಈ ದೇಶದ ಸುತ್ತಲೂ ಇರುವ ರಾಷ್ಟ್ರಗಳನ್ನ ನೇಪಾಳ ಭೂತಾನ ಬರ್ಮಾ ಮಯನ್ಮಾರ್ ಬಾಂಗ್ಲಾದೇಶ ಶ್ರೀಲಂಕಾ ಪಾಕಿಸ್ತಾನ ಇಷ್ಟು ರಾಷ್ಟ್ರಗಳನ್ನ ತನ್ನ ತೆಕ್ಕಿಗೆ ತೆಗೆದುಕೊಂಡು ಚೈನಾ ಭಾರತದ ಕುತ್ತಿಗೆ ಹಿಸ್ಕೋ ಅಂತ ಕೆಲಸ ಮಾಡ್ತಿತ್ತು ಈ ದೇಶದ ಪ್ರಧಾನಿ ಭೂತಾನಿಗ್ ಹೋದ್ರು ಭೂತಾನಿನ ಸಂಸತ್ ನಲ್ಲಿ ಅವ್ರ ಭಾಷಣ ಆ ಸಂಸತ್ತು ರಾಜ ಸಂಸತ್ತು ಅಲ್ಲಿ ಚಪ್ಪಾಳೆ ಹೊಡೆಯೋಂಗಿಲ್ಲ ವಿಜುಲ್ ಬಿಡಿ ಚಪ್ಪಾಳೆನೂ ಹೊಡೆಯೋಂಗಿಲ್ಲ ಆದ್ರೆ ಮೋದಿಯವರ ಭಾಷಣ ಮುಖದ ಮೇಲೆ ಸಂಸತ್ ಎಲ್ಲರೂ ಹಳೆಯ ರೆಕಾರ್ಡ್ ಎಲ್ಲ ಮುರಿದು ಎದ್ ನಿಂತುಕೊಂಡು ಚಪ್ಪಾಳೆ ಹೊಡೆದ್ಬಿಟ್ರು ರಾಜ ಗಾಬರಿ ಆಗ್ಬಿಟ್ಟ ನರೇಂದ್ರ ಮೋದಿ ಅವ್ರನ್ನ ಗಟ್ಟಿಯಾಗಿ ತಬ್ಕೊಂಡು ಕಲ್ಚರ್ ಅಲ್ಲಿ ನಾವು ಭಾರತಕ್ಕೆ ಹತ್ರ ಇಷ್ಟು ವರ್ಷ ಯಾರ ಜೊತೆಗೋ ಇದ್ವಿ ಇನ್ಮೇಲ್ ಭಾರತ ಜೊತೆಗೇನೆ ಯಾವ ಕಾರಣಕ್ಕೂ ಬೇರೆಯವ್ರ ಜೊತೆ ಇಲ್ಲ ಅಂದ್ಬಿಟ್ರು ಚೈನಾ ಜೊತೆಗಿದ್ದ ಒಂದು ರಾಷ್ಟ್ರ ಭಾರತದ ಬುಟ್ಟಿಗೆ ಬಿತ್ತು ಚೈನಾ ಅನ್ಕೊಳ್ತು ಇದೇ ತಾನೇ ಭೂತಾನ್ ತಾನೇ ಹೋಗ್ಲಿಬಿಡಿ ಅಂತ ಮುಂದೇನು ಚೈನಾಗ್ ಬರಲೇಬೇಕು ಎಲ್ಲಿಗೆ ಹೋಗ್ತಾ ನೋಡೇ ಬಿಡೋಣ ಅಂತ ಈ ದೇಶದ ಪ್ರಧಾನಿ ನೇಪಾಳಕ್ಕೆ ಹೋದ್ರು ಸುಮ್ ಸುಮ್ನೆ ಹೋಗ್ಲಿಲ್ಲ ಹದಿನೆಂಟು ವರ್ಷ ಅವ್ರು ಹದಿನೆಂಟು ವರ್ಷಗಳಿಂದ ಹುಡುಗ ತಪ್ಸ್ಕೊಂಡ್ಬಿಟ್ಟಿದ ನೇಪಾಳದಿಂದ ಗುಜರಾತಿಗೆ ಅವನು ಇವ್ರ ಹತ್ರ ಸಿಕ್ಕದ ಪ್ರಚಾರಕ್ಕಿದ್ರು ಆಗ ನರೇಂದ್ರ ಮೋದಿ ಅವನನ್ನ ತಾವೇ ಕರ್ಕೊಂಡು ಬಂದು ಅವನಿಗೆ ಚೆನ್ನಾಗಿ ಓದಿಸಿ ಕೆಲಸ ಎಲ್ಲ ಕೊಡಿಸಿ ಹದಿನೆಂಟು ವರ್ಷಗಳಿಂದ ನೋಡ್ಕೊಂಡಿದ್ರು ಕರ್ಕೊಂಡು ಹೋದ್ರು ನೇಪಾಳಕ್ಕೆ ನಿಮ್ ಹುಡುಗನ್ ಸಾಕೊಂಡಿದ್ದೆ ತಗೊಳ್ಳಿ ನಿಮ್ ಹುಡುಗನ ಅಂತ ಆ ಪುಣ್ಯಾತ್ಮ ನಾನು ಹಳ್ಳಿಗೆ ಹೋದ ಅಪ್ಪ ಅಮ್ಮನ್ ಮಾತನಾಡಿಸ್ದ ಇಷ್ಟೇ ನಾನು ವಾಪಸ್ ಅಲ್ಲಿಗೆ ಹೋಗ್ತೀನಿ ನಿಮ್ಮ ನೋಡಬೇಕು ಅಂತಿತ್ತು ನನಗೆ ಅವ್ರು ಇಷ್ಟ ಆಗಿದ್ದಾರೆ ಅಲ್ಲೇ ಇದ್ ಬಿಡ್ತೀನಿ ಅಂತ ಹೆಂಗಿರ್ಬೋದು ಪರಿಸ್ಥಿತಿ ಯೋಚನೆ ಮಾಡಿ ಅಮೆರಿಕದ ಪ್ರಧಾನಿ ಬರಾಕ್ ಒಬಾಮಾ ಹುಡುಗ ತಪ್ಪಿಸ್ಕೊಂಡ್ ಬಿಟ್ಟಿದ್ದ ಇಪ್ಪತ್ತು ವರ್ಷಗಳಿಂದ ಅವ್ನು ಚೆನ್ನಾಗಿ ನೋಡ್ಕೊಂಡಿದ್ದೀನಿ ತಗೊಳ್ಳಿ ನಿಮ್ ಊರ ಹುಡುಗ ಅಂತ ಇಲ್ಲಿ ಕರ್ಕೊಂಬಂದ್ ಕೊಟ್ಟು ಅವನು ಅಮೆರಿಕಾದ ಬರಾಕ್ ಅಂತ ತುಂಬಾ ಹೊಗಳಿ ನಾನು ಅಲ್ಲಿಗೆ ಹೋಗ್ತೀನಿ ಇದು ಬೇಡ ಅಂತ ಹೊರಡ್ಬಿಟ್ರೆ ಫಲಿಮಾರನ್ ಕಥೆ ಏನಾಗಬೇಕು ಏನ್ ದೇವರಪ್ಪ ಬರಾಕ್ ಒಬಾಮಾ ಅಂತ ಒಪ್ಕೊಂಡ್ಬಿಡ್ತೀವಿ ಅಂತ ಹಂಗೆ ಆಯ್ತು ನೇಪಾಳದ ಪರಿಸ್ಥಿತಿ ಹೆಂಗ ಆಗ್ಬಿಡ್ತು ಅಂದ್ರೆ ನೇಪಾಳ ಜನ ಈ ಮನುಷ್ಯ ಸಾಮಾನ್ಯನಲ್ಲ ಅಂತ ನೇಪಾಳದ ರಾಜ ಹೇಳಿದ್ರು ನೇಪಾಳದ ಮುಖ್ಯಸ್ಥರು ಹೇಳಿದ್ರು ಏನೇ ಹೇಳಿ ನಾವು ಭಾರತ ಜೊತೆಗಿದೀವಿ ಇನ್ಯಾವ ರಾಷ್ಟ್ರ ಜೊತೆ ಇಲ್ಲ ಅಂತ ಚೈನಾದ ಬಕೆಟ್ ಅಲ್ಲಿದ್ದಂತ ಎರಡನೇ ರಾಷ್ಟ್ರ ಭಾರತಕ್ಕೆ ಬಂದ್ಬಿಟ್ಟು ನೆರೆ ಹೊರೆ ತುಂಬಾ ಚೆನ್ನಾಗಾಯ್ತು ಚೈನಾ ಅನ್ಕೊಳ್ತಿ ಈಗಲಾದ್ರೂ ಬರಬೇಕಲ್ಲ ಆಗ ನಿಜವಾದ ದಾಳ ಅಜಿತ್ ದೋವಲ್ ನೇತೃತ್ವದಲ್ಲಿ ಭಾರತ ನಿಶ್ಚಯ ಮಾಡ್ತು ಈಗ ನಾವು ಚೈನಾಕ್ ಹೋಗಲ್ಲ ಜಪಾನಿಗೆ ಹೋಗ್ತೀವಿ ಅಂತ ಯಾಕೆ ಜಪಾನಿಗೆ ಗೊತ್ತಾ ಹೇಗೆ ಭಾರತ ಪಾಕಿಸ್ತಾನ ಪಿಒಕೆ ಗೋಸ್ಕರ ಕಿತ್ತಾಡುತ್ತೋ ಹಂಗೆ ಚೈನಾ ಮತ್ತು ಜಪಾನ್ ಮಧ್ಯದಲ್ಲಿರುವಂತಹ ಒಂದು ಗುಡ್ಡ ಸೇನ್ ಕಾಕುಗೋಸ್ಕರ ಕಿತ್ತಾಡುತ್ತೆ ಈ ಗುಡ್ಡ ನಮ್ದು ಈ ಗುಡ್ಡ ನಮ್ದು ಅಂತ ಇಬ್ಬರು ಕಿತ್ತಾಡ್ತಿರ್ತಾರೆ ಆ ಹೊತ್ನಲ್ಲಿ ಈ ದೇಶ ಜಪಾನಿಗೆ ಜಪಾನ್ ಅಲ್ಲಿ ನಿಂತ್ಕೊಂಡು ಈ ದೇಶದ ಪ್ರಧಾನಿ ಭಾಷಣ ಮಾಡಿದ್ರು ಕೇಳಬೇಕು ಬಹಳ ಚೆನ್ನಾಗಿದೆ ನೀವು ಆ ಭಾಷಣದಲ್ಲಿ ಹೇಳ್ತಾರೆ ವಿಸ್ತರಣವಾದ ಯಾರಿಗೂ ಒಳ್ಳೇದಲ್ಲ ವಿಸ್ತರಣವಾದದ ದೃಷ್ಟಿಯಿಂದ ಯಾರಾದ್ರೂ ಜಪಾನ್ ಮೇಲೆ ಕಣ್ಣು ಹಾಕಿದ್ರೆ ನಮ್ ಸಪೋರ್ಟ್ ಪೂರ್ತಿ ಜಪಾನಿಗೆ ಅಂತ ಜಪಾನ್ ಹೇಳ್ತು ಯಾರಾದ್ರೂ ಅರುಣಾಚಲ್ ಪ್ರದೇಶದಲ್ಲಿ ಕಣ್ಣು ಹಾಕಿದ್ರೆ ನಮ್ ಸಪೋರ್ಟ್ ಪೂರ್ತಿ ನಿಮ್ಗೆ ಯಾರಾದ್ರೆ ನಮ್ಗೆ ಹೇಳಿ ಅಂತ ಹೆಂಗಿತ್ತು ಅಂತಂದ್ರೆ ಇದ್ದಕ್ಕಿದ್ದಂತೆ ಚೈನಾದ ಸುತ್ತ ಇರುವ ಚೈನಾದ ಸುತ್ತ ಇರುವ ಒಂದೊಂದೇ ರಾಷ್ಟ್ರ ಭಾರತದ ಪರವಾಗಿ ಮಾತಾಡ್ಲಿಕ್ಕೆ ಶುರು ಮಾಡ್ತು ಹೇಗೆ ಭಾರತದ ಕತ್ತು ನಿಸಕ್ಕೆ ಅವ್ರ ಪ್ರಯತ್ನ ಪಟ್ಟಿದ್ರು ಈಗ ಭಾರತ ಚೈನಾದ ಕತ್ತು ನಿಸಿಕೋ ತಯಾರಿ ನಡೆಸ್ತಾ ಇತ್ತು ಚೈನಾದ ಅಧ್ಯಕ್ಷರಿಗೆ ಅನ್ನಿಸ್ತು ಇನ್ ಸ್ವಲ್ಪ ದಿನ ಬಿಟ್ಟರೆ ವಿಯೆಟ್ನಾಂ ಹೋಗ್ತಾರೆ ಅಲ್ಲೂ ಇನ್ ಸ್ವಲ್ಪ ಬಿಟ್ಟು ಬಿಟ್ರೆ ಒಳಗೆ ಟಿಬೆಟ್ನ ಮೂಲಕ ನಮ್ ವಿರುದ್ಧ ಎಲ್ ನಿಲ್ಲಿಸ್ಬಿಡ್ತಾರೆ ಆಮೇಲೆ ಹತ್ತು ವರ್ಷ ಭಾರತ ಏನು ಒದ್ದಾಡಿತ್ತೋ ಆ ಹತ್ತು ವರ್ಷ ನನ್ನ ಪರ್ಯಾಗಿ ಅದೇ ಪರಿಸ್ಥಿತಿ ಆಗಿಬಿಡುತ್ತೆ ಅದಕ್ಕೆ ನಾನು ಭಾರತದೊಂದಿಗೆ ಸಂಬಂಧ ಇಟ್ಕೊಳ್ಳೋದು ಒಳ್ಳೇದು ಅಂತ ಚೈನಾದ ಅಧ್ಯಕ್ಷರು ತಮ್ಮ ಅಂಬಾಸಿಡರ್ ಮೂಲಕ ಹೇಳಿ ಕಳಿಸಿದ್ರು ಸರ್ ನಮ್ ಚೈನಾದ ಅಧ್ಯಕ್ಷರು ಮುಂದಿನ ವಾರ ಶ್ರೀಲಂಕಾಗೆ ಹೋಗ್ತಿದಾರಂತೆ ಅದು ಮುಗಿಸ್ಕೊಂಡು ಭಾರತಕ್ಕೆ ಬಂದು ಹೋಗ್ಬೋದಾ ನಾವು ಬರಲಿ ಅಂತ ಕಾಯ್ತಾ ಇದ್ದಂತ ಚೀನಾ ಈಗ ತಾನೇ ತಾನಾಗಿ ಭಾರತಕ್ಕೆ ಬಂತಲ್ಲ ಭಾರತ ಬದಲಾಗಿದೆ ಅಂತ ಅಮೆರಿಕದ ಅಧ್ಯಕ್ಷರು ವೀಸಾ ಕೊಡಲ್ಲ ಅಂತ ಹೇಳ್ತಿದ್ರು ಮುಖ್ಯಮಂತ್ರಿಗೆ ಈ ದೇಶದ ಪ್ರಧಾನಿ ಸ್ವಾಗತ ಮಾಡಿದ್ರು ದಯವಿಟ್ಟು ಅವತ್ತಿನ ಪೇಪರ್ ಗಳು ಅನ್ನೋದು ಯಾವುದೂ ಉತ್ಪ್ರೇಕ್ಷೆ ಅಲ್ಲ ಸ್ವಾಗತ ಮಾಡಬೇಕಾದ್ರೆ ಒಂದೂವರೆ ಗಂಟೆಗಳ ಟ್ರೈನಿಂಗ್ ಆಗಿತ್ತು ಅಮೆರಿಕದ ಅಧ್ಯಕ್ಷರಿಗೆ ಯೂಶುವಲ್ ಆಗಿ ಅವ್ರು ಏನು ಅಂದ್ರೆ ಜಗತ್ತಿನ ಸಾಮಾನ್ಯ ರಾಷ್ಟ್ರಗಳು ಬಂದ್ರೆ ಶೇಕ್ ಹ್ಯಾಂಡ್ ಕೊಡಲ್ಲ ಬೆನ್ ತಟ್ತಾರೆ ಮನಮೋಹನ್ ಸಿಂಗ್ ಅವ್ರ ಹಳೆ ವಿಡಿಯೋ ನೋಡಿ ಬೆನ್ ತಟ್ಟಿ ವೆಲ್ಕಮ್ ಮಾಡ್ತಾರೆ ಟ್ರೈನಿಂಗ್ ಕೊಟ್ಟವ್ರು ಹೇಳಿದ್ರಂತೆ ಸರ್ ಈಗ ಬರ್ತಿರೋರು ಮನಮೋಹನ್ ಸಿಂಗ್ ಅಲ್ಲ ಬೆನ್ನೆಲ್ಲ ತಟ್ಟಬೇಡಿ ಶೇಕ್ ಹ್ಯಾಂಡ್ ಮಾಡಿ ಸಾಕು ಅಂತ ಶೇಕ್ ಹ್ಯಾಂಡ್ ಮಾಡಿದ ಅಷ್ಟೇ ಅಲ್ಲದೆ ಅವರು ಕಲ್ತ್ಕೊಂಡ್ರು ಒಂದು ಪದ ಇದನ್ನು ನೀವೆಲ್ಲ ಕೇಳಿದ್ದೀರೋ ಮರ್ತೋಗಿದಾರೋ ಗೊತ್ತಿಲ್ಲ ಗುಜರಾತಿ ಭಾಷೆಯಲ್ಲಿ ಕೇಮ್ ಅಂತ ಕೇಳಿ ವೆಲ್ಕಮ್ ಮಾಡಿದ್ರು ಕೆಂ ಹೇಗಿದ್ದೀರಿ ಅಂತ ಈ ದೇಶದ ಪ್ರಧಾನಿಯನ್ನ ಗುಜರಾತಿ ಭಾಷೆಯ ಪದದ ಮೂಲಕ ವೆಲ್ಕಮ್ ಮಾಡುವಂತ ಮಾನಸಿಕ ಸ್ಥಿತಿ ಅಮೆರಿಕಕ್ಕೆ ನಿರ್ಮಾಣವಾಗಿದೆ ಅಂತಂದ್ರೆ ಇನ್ನು ಆರ್ಡಿನರಿ ಅನ್ಕೊಂಡಿದ್ದೀರಿ ಏನು ಭಾರತವನ್ನ ಈ ದೇಶ ಇವತ್ತು ಹೆಂಗೆ ಬೆಳೆದು ನಿಂತಿದೆ ಅಂತಂದ್ರೆ ಈ ದೇಶ ಚೈನಾನ ಇವತ್ತು ಎದುರು ಹಾಕೊಳ್ಳೋ ರೀತಿಯೇ ಬೇರೆ ಇದೆ ಮಾರಿಷಸ್ಗೆ ಈ ದೇಶದ ಪ್ರಧಾನಿ ಹೋಗ್ತಾರೆ ಮಾರಿಷಸ್ ಜೊತೆ ಮಾತುಕತೆ ನಡೆಸಿ ಮಾರಿಷಸ್ ನಲ್ಲಿ ಒಂದು ರೇಡಾರ್ ಸ್ಟೇಷನ್ ಸ್ಥಾಪನೆ ಮಾಡ್ತಾರೆ ರೇಡಾರ್ ಸ್ಟೇಷನ್ ಸ್ಥಾಪನೆ ಮಾಡೋದು ಯಾಕೆ ಅಂತಂದ್ರೆ ಚೈನಾದ ವಿಮಾನಗಳು ಎಲ್ಲೆಲ್ಲಿ ಹಾರಾಟ ಮಾಡ್ತವೆ ಅಂತ ನಾವು ನೋಟ್ ಮಾಡಿ ಇಟ್ಕೊಳ್ಳಲಿಕ್ಕೆ ಮಾರಿಷಸ್ ನಲ್ಲಿ ಒಂದು ರೆಡಾರ್ ಸ್ಟೇಷನ್ ಸ್ಥಾಪನೆ ಮಾಡಲಿಕ್ಕೆ ಭಾರತ ಒಪ್ಪಂದ ಮಾಡಿಕೊಳ್ಳುತ್ತಲ್ಲ ಸಾಮಾನ್ಯ ಇಲ್ಲ ಭಾರತ ಇವತ್ತು ಈಶಾನ್ಯ ರಾಜ್ಯಗಳಲ್ಲಿ ಭಾರತ ರಸ್ತೆ ಮಾಡಲಿಕ್ಕೆ ತಯಾರು ಆಗಿದೆ ಹೊಸ ಹೊಸ ಏರ್ಪೋರ್ಟ್ಗಳನ್ನು ಕಟ್ಟಲಿಕ್ಕೆ ಮಾಡ್ತೀವಿ ಅಂತ ಮಾತಾಡಿದ್ರೆ ಚೈನಾ ಅಂತಿತ್ತು ಈಗ ಇಲ್ಲ ಭಾರತ ಜೊತೆ ಅನ್ನೋಂಗಿಲ್ಲ ಇನ್ಮೇಲೆ ಅಂತ ಹೇಗೆ ಬಾರ್ಡರ್ ರಸ್ತೆ ಮಾಡ್ಕೊಳ್ಬಹುದು ಭಾರತಕ್ಕೂ ಅಟ್ಟೆ ಕೆಪಾಸಿಟಿ ಇದೆ ಬಾಯಿ ಮುಚ್ಚಿಕೊಂಡಿರೋದು ಒಳ್ಳೇದು ಅಂತ ಚೈನಾ ಆಲೋಚನೆ ಮಾಡ್ತಿದೆ ಗೊತ್ತಿರಲಿ ಮಿತ್ರರೆ ಇಷ್ಟು ವರ್ಷಗಳ ಕಾಲ ಹೆಂಗಿದ್ವಿ ಅಂತಂದ್ರೆ ನಮ್ಮ ಇರುವ ಉಕ್ಕಿನ ಓರ್ನ ನಾವು ಅದರ ಮೂಲ ಸತ್ವವನ್ನ ಎಕ್ಸ್ಪೋರ್ಟ್ ಮಾಡ್ಬಿಡ್ತಿದ್ವಿ ನೀವು ಹಂಗಿಲ್ಲ ಸ್ಟೀಲ್ ಮಾಡಿ ಎಕ್ಸ್ಪೋರ್ಟ್ ಮಾಡುತ್ತೆ ಭಾರತ ಭಾರತ ಹಾಕುವಂತ ಒಂದೊಂದು ದಾಳಕ್ಕೂ ಕೂಡ ಇಡೀ ಜಗತ್ತು ಕಾತರದಿಂದ ಕಾಯ್ಕೊಂಡು ಕೂತಿರುವಂತೆ ಮಾಡಿದೆ ಯಾಕೆ ಅಂತಂದ್ರೆ ಯಾವುದೋ ನರೇಂದ್ರ ಮೋದಿಯಿಂದ ಆಗಿರುವಂತದ್ದಲ್ಲ ನರೇಂದ್ರ ಮೋದಿ ಇಸ್ ಅ ಲೀಡರ್ ಹು ಯೂಸ್ ಆಲ್ ದೀಸ್ ಆದ್ರೆ ಹತ್ತು ಸಾವಿರ ವರ್ಷಗಳ ಕಾಲ ಭಾರತದ ಹಿಸ್ಟ್ರಿ ಇತ್ತಲ್ಲ ಕ್ರೆಡಿಬಲ್ ಹಿಸ್ಟ್ರಿ ಇತ್ತಲ್ಲ ಈ ಕಾರಣಕ್ಕೋಸ್ಕರ ಜಗತ್ ನಂಬುತ್ತೆ ನಾನು ತಮಾಷೆ ಮಾಡ್ತಿಲ್ಲ ಈ ದೇಶದ ಹಳೆಯ ಸರ್ಕಾರ ಇದ್ದಾಗ ಬಾಲಿಯಲ್ಲಿ ಒಂದು ಒಪ್ಪಂದ ನಡೆದಿತ್ತು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ದು ಜಗತ್ತಿನ ಎಲ್ಲ ರಾಷ್ಟ್ರಗಳು ಸೇರ್ಕೊಂಡು ಒಂದು ಒಪ್ಪಂದ ಮಾಡ್ಕೊಳ್ಬೇಕು ಅಂತ ಆ ಒಪ್ಪಂದ ಏನಿತ್ತು ಅಂತಂದ್ರೆ ಜಗತ್ತಿನ ಶ್ರೀಮಂತ ರಾಷ್ಟ್ರಗಳು ಏನೇ ಕೇಳಿದ್ರು ಬಡ ರಾಷ್ಟ್ರಗಳು ತಮ್ಮ ಹತ್ರ ಇರೋ ಅಷ್ಟನ್ನು ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಎಲ್ಲ ಒಪ್ಪಿಗೆ ಆಗಿತ್ತು ಎಲ್ರಿಗೂ ಒಪ್ಕೊಂಡಿದ್ರು ಕರ್ಡು ಪ್ರತಿ ತಗೊಂಡು ಬಂದಿದ್ರು ಇಲ್ಲಿ ಸರ್ಕಾರ ಬದಲಾಯಿತು ಜರ್ಮನಿಯಲ್ಲಿ ಒಪ್ಪಂದಕ್ಕೆ ಸೈನ್ ಮಾಡ್ಲಿಕ್ಕೆ ಹೋಗಬೇಕಿತ್ತು ಈ ಸರ್ಕಾರದ ಪ್ರತಿನಿಧಿ ಆಗೊಬ್ರು ಹೋದ್ರು ಒಪ್ಪಂದ ಸಿಂಪಲ್ ಏನು ಅಂತಂದ್ರೆ ಅಮೆರಿಕಾದ ಶ್ರೀಮಂತನಿಗೆ ಚಿಪ್ಸ್ ತಿನ್ಬೇಕು ಅನ್ಸಿದ್ರೆ ಭಾರತದ ಬಡ ರೈತ ತಾನು ಬೆಳೆದಿರೋ ಅಷ್ಟು ಆಲೂಗಡ್ಡೆನ ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಅದು ಒಪ್ಪಂದದ ಮೂಲ ನೀತಿ ಈ ದೇಶದ ಕಾಮರ್ಸ್ ಮಿನಿಸ್ಟರ್ ಅಲ್ಲಿ ಹೋದ್ರು ಅವ್ರು ಹೋಗಿ ಹೇಳಿದ್ರು ಒಪ್ಪಂದ ತುಂಬಾ ಚೆನ್ನಾಗಿದೆ ಒಂದ್ ಕ್ಲಾಸ್ ಆಡ್ ಮಾಡಬೇಕು ಕ್ಲಾಸ್ ಏನು ಅಂದ್ರೆ ಅಮೆರಿಕಾದ ಶ್ರೀಮಂತನಿಗೆ ಚಿಪ್ಸ್ ತಿನ್ಬೇಕು ಅನ್ಸಿದ್ರೆ ಭಾರತದ ಬಡ ರೈತ ಆಲೂಗಡ್ಡೆ ಎಕ್ಸ್ಪೋರ್ಟ್ ಮಾಡ್ತಾನೆ ಪ್ರೊವೈಡೆಡ್ ನಮ್ ದೇಶದ ಜನ ತಿನ್ಬೇಕಾದಷ್ಟು ಆಲೂಗಡ್ಡೆ ತಿಂದು ಉಳಿದಿರೋ ಆಲೂಗಡ್ಡೆನ ಎಕ್ಸ್ಪೋರ್ಟ್ ಮಾಡ್ತೀವಿ ಒಪ್ಕೊಂಡ್ರೆ ಸೈನ್ ಮಾಡ್ತೀವಿ ಅಂದ್ರು ಸ್ವಾಭಿಮಾನದ ಪ್ರಶ್ನೆ ನಾನು ರೂಪಾಯಿ ಕಿಲೋ ಆಲೂಗಡ್ಡೆ ಎಕ್ಸ್ಪೋರ್ಟ್ ಮಾಡ್ಬಿಟ್ಟು ನಾನು ಇಲ್ಲ ನನಗೆ ಬೇಕಾಗಿರೋ ಆಲೂಗಡ್ಡೆ ಉಳಿಸಿಕೊಂಡು ಆಹಾರ ಭದ್ರತೆ ನಾನು ಖಾತ್ರಿ ಪಡಿಸಿಕೊಂಡು ಉಳಿದಿರೋದು ಎಕ್ಸ್ಟ್ರಾ ಕಳಿಸ್ಕೊಡ್ತೀನಿ ಹ್ಞೂ ಅಂದ್ರೆ ಸಾರಿ ಅಮೆರಿಕ ಅಂತೂ ನೀವ್ ಸೈನ್ ಮಾಡಿಲ್ಲ ಅಂದ್ರೆ ಏನ್ ಗಂಟೋಗಲ್ಲ ಎದ್ದೋಗಿ ಉಳಿದವರು ಸೈನ್ ಮಾಡ್ತಾರೆ ಅಂತ ಗೊತ್ತಿರ್ಲಿ ಬಹಳ ಹೆಮ್ಮೆಯ ವಿಚಾರ ಟೈಟ್ ಮಾಡಿಕೊಳ್ಳೋ ವಿಚಾರ ನಾವು ಸೈನ್ ಮಾಡಲ್ಲ ಅಂತ ಗೊತ್ತಾದ ತಕ್ಷಣ ಜಗತ್ತಿನ ಐವತ್ತು ಪರ್ಸೆಂಟ್ ರಾಷ್ಟ್ರಗಳು ಇಂಡಿಯಾ ಸೈನ್ ಮಾಡಲ್ವ ನಾವು ಮಾಡಲ್ಲ ಅಮೆರಿಕ ಗಾಬರಿ ಆಯ್ತು ಇಂಡಿಯಾ ಸೈನ್ ಮಾಡಲ್ಲ ಅಂದ್ರೆ ನೀವು ಯಾಕೆ ಮಾಡಲ್ಲ ಅದಕ್ಕೆ ಯಾರೋ ಒಂದಷ್ಟು ಕ್ಷಣ ಹೇಳಿದ್ರಂತೆ ಜಗತ್ತಿನ ಭೂಪಟದಲ್ಲಿ ನಾವು ಭಾರತವನ್ನು ನಂಬುತ್ತೀವೋ ಹೊರತು ಅಮೆರಿಕ ನಲ್ಲ ಅಂತ ಯಾರೋ ಹೇಳಿದ್ರು ಹತ್ತು ಸಾವಿರ ವರ್ಷಗಳಿಂದ ಇದು ಕ್ರೆಡಿಬಲ್ ಹಿಸ್ಟ್ರಿ ನಮ್ದು ಹತ್ತು ಸಾವಿರ ವರ್ಷಗಳಿಂದ ಭಾರತ ಯಾವುದೇ ರಾಷ್ಟ್ರಕ್ಕೂ ಮೋಸ ಮಾಡಲಿಲ್ಲ ನಾಲ್ಕು ವರ್ಷಗಳಿಂದ ನೀವು ಯಾರನ್ನು ಉದ್ಧಾರ ಮಾಡಲಿಲ್ಲ ನಿಮ್ಮನ್ನ ನಂಬೇಕೋ ಅವರನ್ನು ನಂಬಬೇಕು ಕ್ರೆಡಿಬಲ್ ಹಿಸ್ಟ್ರಿ ನಮ್ದು ನಮ್ಮ ಬಗ್ಗೆ ಎಂತ ಗೌರವ ಇದೆ ಎಂತ ಹೆಮ್ಮೆ ಇದೆ ಅಂತಂದ್ರೆ ಹತ್ತು ಸಾವಿರ ವರ್ಷಗಳಿಂದ ಈ ಗೌರವವನ್ನು ಕಾಪಾಡ್ಕೊಂಡು ಬಂದಿದ್ದೀವಿ ಮತ್ತೆ ಎದೆ ತಗ್ಸ್ಕೊಂಡು ಕೂತ್ಕೊಳ್ತೀವಿ ಭಾರತ ಹಾಳಾಗೋಗಿದೆ ಭಾರತ ಏನಕ್ಕೂ ಲಾಯಕ್ಕಿಲ್ಲ ಅಂತ ಭಾರತದ ಮನಸ್ಸು ಹಾಳಾಗೋಗಿದೆ ಅಷ್ಟೇ ಇವತ್ತು ಭಾರತದ ಸ್ಥಿತಿಗತಿ ಹೆಂಗಿದೆ ಅಂತಂದ್ರೆ ಈ ದೇಶದ ಪ್ರಧಾನಿ ಹೋಗಿ ಯುನೈಟೆಡ್ ನೇಷನ್ಸ್ ನಲ್ಲಿ ಭಾಷಣ ಮಾಡ್ತಾ ಬಹಳ ಚೆನ್ನಾಗಿದೆ ಅದು ಅವ್ರು ಹೇಳಿದ್ರು ನಿಮ್ ಆರೋಗ್ಯ ಹಾಳಾಗಿದೆ ಯಾಕೆ ಅಂತಂದ್ರೆ ನೀವು ಯೋಗ ಮಾಡೋದು ಬಿಟ್ಟಿದ್ದೀವಿ ನೀನ್ ಯಾಕೆ ಯೋಗ ಮಾಡಬಾರದು ಒಂದು ಇಂಟರ್ನ್ಯಾಷನಲ್ ಯೋಗ ಡೇನೋ ಮಾಡೋಣ ಅಂತ ಕೇಳಿದ್ರು ಅವರು ಏನು ಸುಮ್ನೆ ಕೇಳಿದ್ರೆ ನಾವು ಗೊತ್ತು ಸುಮ್ನೆ ಕೇಳಿದ್ರು ಅಷ್ಟೇ ಅವರು ವಾಪಸ್ ಬರಬೇಕಾದ್ರೆ ನೂರ್ ಮೂವತ್ತು ರಾಷ್ಟ್ರಗಳು ಸೈನ್ ಮಾಡಾಗಿದ್ವಿ ಆರ್ ರೆಡಿ ಅವರಿಗೆ ಗಾಬರಿ ಆಗಿರಬೇಕು ಮೊನ್ನೆ ಒಂದ್ ಎರಡು ತಿಂಗಳಿಂದ ಈ ದೇಶದ ಪ್ರಧಾನಿ ಟ್ವೀಟ್ ಮಾಡಿದ್ದಾರೆ ಹೇಳಿದ್ದಾರೆ ನೂರ ಎಪ್ಪತ್ತೇಳು ರಾಷ್ಟ್ರಗಳು ಜೂನ್ ಇಪ್ಪತ್ತೊಂದಕ್ಕೆ ಇಂಟರ್ ನ್ಯಾಷನಲ್ ಯೋಗ ಡೇ ಆಚರಣೆ ಮಾಡ್ತವೆ ಅದರಲ್ಲಿ ಅದರಲ್ಲಿ ನಲವತ್ತು ಮುಸ್ಲಿಂ ರಾಷ್ಟ್ರಗಳಿವೆ ನಾನು ಕೇಳಿದ ಮುಸ್ಲಿಂ ರಾಷ್ಟ್ರಗಳು ಹೆಂಗ್ ಸೈನ್ ಮಾಡಿದ್ವು ಅದಕ್ಕೆ ನನ್ನ ಮಿತ್ರ ಒಬ್ಬ ಮುಸ್ಲಿಂ ಇದ್ದಾರೆ ಅವ್ರು ನನ್ಗೆ ಹೇಳಿದ್ರು ಯಾಕೆ ಆರೋಗ್ಯ ನಮ್ಗೂ ಬೇಡ್ವಾ ನಮಗೂ ಆರೋಗ್ಯ ಬೇಕು ಅದಕ್ಕೆ ಸೈನ್ ಮಾಡಿದಾರ ಅವರೆಲ್ಲ ಈ ಭಾರತ ಕೊಟ್ರೆ ಒಳ್ಳೇದು ಕೊಡುತ್ತೆ ಅಂತ ಗೊತ್ತು ನಮಗೆ ಎಂತ ಜಗತ್ ಹೇಳುತ್ತೆ ಭಾರತ ಏನಾದ್ರು ಕೊಟ್ರೆ ಒಳ್ಳೇದ್ ಕೊಡುತ್ತೆ ಕೆಟ್ಟದನ್ನ ಕೊಟ್ಟು ಗೊತ್ತೇ ಇಲ್ಲ ಈ ರಾಷ್ಟ್ರಕ್ಕೆ ಈ ತರದ ಕ್ರೆಡಿಬಿಲಿಟಿ ಇರೋ ನಾವು ಎದೆ ತಗ್ಸ್ಕೊಂಡು ಕೂತ್ಕೊಳ್ಳೋದು ಹೆಂಗೆ ನಾನು ಅದಕ್ಕೆ ತಮಾಷೆ ಮಾಡಿ ಹೇಳ್ತಿದ್ದೆ ವಿಶ್ವಗುರು ಹಾಗೆ ಹೋಗುತ್ತೆ ಜೂನ್ ಇಪ್ಪತ್ತೊಂದಕ್ಕೆ ಹೆಂಗಾಗುತ್ತೆ ವಿಶ್ವಗುರು ಯೋಗ ಮಾಡೋದಂದ್ರೆ ಸುಮ್ಮನೆ ಅನ್ಕೊಂಡಿದ್ದೀರಾ ಕಣ್ಮುಚ್ಚಿ ಮೂರು ಸಲ ಓಂಕಾರ ಹೇಳಿ ಅಂತಂದ್ರೆ ಓಂಕಾರ ಭಾರತದ ಓಂಕಾರನಾದ ಯಾವುದು ಅಕ್ಷರ ಯಾವುದು ಶಾಶ್ವತ ಅಂತ ಹೇಳ್ತೀವೋ ಆ ಓಂಕಾರನಾದ ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಜೂನ್ ಇಪ್ಪತ್ತೊಂದಕ್ಕೆ ಪ್ರತಿನಿಧಿಸುತ್ತಲ್ಲ ಪ್ರತಿಧ್ವನಿಸುತ್ತಲ್ಲ ಅವತ್ತು ಭಾರತ ವಿಶ್ವಗುರು ಆಗೋದಿಲ್ಲ ಅನ್ಕೊಂಡಿದ್ದೀರೇನು ವಿಶ್ವ ಗುರುತ್ವಕ್ಕೆ ಮೊದಲನೇ ಹೆಜ್ಜೆಯನ್ನ ಈ ಜೂನ್ ಇಪ್ಪತ್ತೊಂದಕ್ಕೆ ಇಡ್ತಾ ಇದ್ದೀವಿ ನಾವು ಈಗಾಗಲೇ ಜಗತ್ತಿನ ಅನೇಕ ರಾಷ್ಟ್ರಗಳಲ್ಲಿ ಭಾರತದ ಎಂಬೆಸಿ ಎಲ್ಲಿದೆಯೋ ಅಲ್ಲೆಲ್ಲ ಆ ರಾಷ್ಟ್ರಗಳ ಪ್ರಮುಖರು ಬಂದು ಯೋಗವನ್ನ ಕಲ್ತುಕೊಂಡು ಟ್ರೈನ್ ಮಾಡಲಿಕ್ಕೆ ಸಿದ್ಧರಾಗ್ತಿದ್ದಾರೆ ಮಾಡಿ ಹೆಂಗೆ ನಡೀತಿರ್ಬೋದು ಈಗ ಅಂತ ಇಡೀ ಜಗತ್ತು ಭಾರತ ಏನ್ ಕೊಡುತ್ತೋ ಅಂತ ಕಾತರದಿಂದ ಕಾಯ್ಕೊಂಡು ಕೂತಿದೆ ಹಾಗೆ ಕೊಡುವ ಹಂತದಲ್ಲಿ ವಿಮುಖರಾಗಬಾರದು ಅನ್ನುವಂತ ಜವಾಬ್ದಾರಿ ನಮ್ಮ ಹೆಗಲ ಮೇಲೆ ಇರ್ಬೇಕಷ್ಟೇ ನನ್ನ ಭಾರತವನ್ನು ಸುಂದರ ಮಾಡೋದು ನಮ್ಮ ಪ್ರತಿಯೊಬ್ಬರ ಕರ್ತವ್ಯ ಹಂಗ್ ತಿಳ್ಕೊಳ್ಬೇಡಿ ಯಾರೋ ಮಾಡ್ತಿರ್ತಾರೆ ಮೋದಿ ಮಾಡ್ತಿರ್ತಾರೆ ಅವ್ರು ಮಾಡ್ಕೊಂಡ್ರೆ ಒಂದು ಟೀಮ್ ಮಾಡ್ಕೊಳ್ತಿರ್ತಾರೆ ಹಂಗಲ್ಲ ಒಬ್ಬ ವ್ಯಕ್ತಿಯಿಂದ ಆಗೋದು ಅಲ್ವೇ ಅಲ್ಲ ಇದು ಇಡೀ ರಾಷ್ಟ್ರ ಆಗಬೇಕು ನಾನು ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ ನಾನು ಸುಮಾರು ಒಂದು ನಾಲ್ಕೈದು ತಿಂಗಳಾಗಿರ್ಬೋದು ನಾನು ಒಬ್ಬ ಸ್ವಾಮೀಜಿ ಭೇಟಿ ಮಾಡ್ಲಿಕ್ಕೆ ಹೋಗಿದ್ದೆ ನಾನ್ ಬರೋದನ್ನೇ ಕಾಯ್ತಾ ಇದ್ದೋಗಿರ್ತಾರೆ ಸ್ವಾಮೀಜಿ ಹೇಳಿದ್ರು ಚಕ್ರವರ್ತಿ ಒಳ್ಳೆ ಟೈಮಿಗೆ ಬಂದೆ ಬಾ ಒಂದ್ ಮ್ಯಾಜಿಕ್ ತೋರಿಸ್ತೀನಿ ಅಂದ್ರು ನನಗೆ ಮ್ಯಾಜಿಕ್ ಅಂದ್ರೆ ಬಲು ಇಷ್ಟ ನಾನು ಸ್ವಾಮೀಜಿ ಹೆದ್ರಿಗೆ ಕೂತ್ಕೊಂಡೆ ಅವರಂದ್ರು ನೀನ್ ಏನ್ ಪ್ರಶ್ನೆ ಕೇಳ್ತಿಯೋ ಇಲ್ಲಿರೋ ಈ ವ್ಯಕ್ತಿ ಆತ್ಮಗಳನ್ನ ವಶಪಡಿಸಿಕೊಂಡಿದ್ದಾನೆ ಆತ ಬಿಳಿ ಹಾಳೆ ಮೇಲೆ ನಿನ್ ಪ್ರಶ್ನೆಗೆ ಉತ್ತರ ಬರೋ ತರ ಮಾಡ್ತಾನೆ ಅಂತ ನಾನು ಅದನ್ನ ಪಾಲ್ ಬ್ರೆಂಟನ್ ಪುಸ್ತಕದಲ್ಲಿ ಓದಿದೆ ಭಾರತದ ಜನ ಆತ್ಮವನ್ನು ವಶಪಡಿಸ್ಕೊಂಡು ಈ ಕೆಲಸ ಮಾಡಿಸ್ತಾರೆ ಅಂತ ಅದು ವಂಡರ್ಫುಲ್ ಈ ಪುಸ್ತಕ ಓದಿ ಹದಿನೈದು ದಿನ ಆಗಿದೆ ಅಷ್ಟೇ ನೀವು ಈ ವ್ಯಕ್ತಿ ತೋರಿಸಿದ್ರಲ್ಲ ಬಹಳ ಖುಷಿ ಆಯ್ತು ಸ್ವಾಮೀಜಿ ಮಾಡಿಸಿ ನೀವು ಪ್ರಶ್ನೆ ಕೇಳಿ ಅಂದೆ ಅವರಾದ್ರು ನನ್ನ ಪ್ರಶ್ನೆ ಕೇಳಿದ್ರೆ ಉತ್ತರನು ಸಿಕ್ತು ನನಗೆ ಅಂದ್ರು ನಾನೇನು ಪ್ರಶ್ನೆ ಕೇಳಿ ಕೇಳು ಅಂತಂದ್ರೆ ಅವರು ನಾನು ಹೇಳಿದೆ ನಾನ್ ಕೇಳೋ ಪ್ರಶ್ನೆಗೆ ಅವ್ರ ಆತ್ಮ ಉತ್ತರ ಕೊಡಲ್ಲ ಸ್ವಾಮಿ ಸ್ವಲ್ಪ ದೊಡ್ಡ ಪ್ರಶ್ನೆ ಇದು ಅಂತ ಅವ್ರು ಕೇಳಿದ್ರು ಕೇಳಾದ್ರು ಕೇಳಪ್ಪ ಅಂತ ನಾನು ಹೇಳಿದೆ ಎರಡೇ ಪ್ರಶ್ನೆ ನನಗಿರೋದು ನನ್ನ ಭಾರತ ವಿಶ್ವ ಗುರು ಆಗತ್ತೆ ಆಗತ್ತೋ ಇಲ್ವೋ ಅನುಮಾನ ಇಲ್ಲ ಹಾಗೇ ಆಗತ್ತೆ ಅಂತ ಅದು ವಿಶ್ವ ಗುರುತ್ವದ ಸ್ಥಾನದಲ್ಲಿ ನಿಲ್ಲುವಂತ ಇಡೀ ಜಗತ್ತೋದ ನಾ ದಿಕ್ಕಲ್ಲಿ ನೋಡುವಂತ ಶ್ರೇಷ್ಠ ಸ್ಥಾನ ಯಾವ ಸಂದರ್ಭದಲ್ಲಿ ಲಭಿಸಬಹುದು ಎರಡನೇ ಪ್ರಶ್ನೆ ಹಿಂಗಾಗೋದನ್ನ ನಾನ್ ನೋಡ್ತೀನಾ ನನಗಿದೊಂದು ಪ್ರಾಬ್ಲಮ್ ಇದೆ ಅವಾಗ ಇಷ್ಟೆಲ್ಲಾ ಒದ್ದಾಡಿಕೊಂಡು ಇಷ್ಟೆಲ್ಲಾ ಹುಚ್ಚೆತ್ತಿಸ್ಕೊಂಡು ಭಾರತ ವಿಶ್ವಗುರು ಆದಾಗ ಮುಂದಿನ ಜನ್ಮದಲ್ಲಿ ನಾವು ನಾಯಿ ನರಿಯಾಗಿ ಹುಟ್ಟಿದ್ರೆ ಏನು ಉಪಯೋಗ ಈ ಕಣ್ಣಲ್ಲಿ ನೋಡ್ಬೇಕು ಆಮೇಲೆ ಏನಾಗುತ್ತೋ ಹಳ ಹೋಗಲಿ ನನ್ನ ಲೆಕ್ಕಕ್ಕೆ ಆಮೇಲೆ ಏನು ಹುಟ್ಟುತ್ತೀವೋ ಹುಟ್ಕೊಳ್ಳೋಣ ಅಂತ ನಾನು ಹಂಗೆ ಕೇಳಿದೆ ಕೇಳಿ ಒಂದು ಒಂದು ಮೂವತ್ತು ಸೆಕೆಂಡ್ ಆ ಪೇಪರ್ ಮೇಲೆ ನನ್ನ ಕೈ ಇಡಿಸಿದ್ರು ಪೇಪರ್ ಇಟ್ಟರು ಅದ ಮೇಲೆ ಮೇಲೆ ಹೆಸರು ಬರೆದು ಪೆನ್ ಇಟ್ಟು ಒಂದ್ ನ್ಯೂಸ್ ಪೇಪರ್ ಅದ ಮೇಲೆ ಮುಚ್ಚಿಟ್ಟ ಆ ಮನುಷ್ಯ ಯಾರ ಕೈಯೋ ಅದ್ರ ಹತ್ರ ಇಲ್ಲ ಈಗ ಮೂವತ್ತು ಸೆಕೆಂಡ್ ಏನೋ ಮಂತ್ರ ಮಣಮಣ ಮಣಮಣ ಅವರು ಆ ಮಂತ್ರ ಹೇಳಿ ಮೂವತ್ತು ಸೆಕೆಂಡ್ ಆದ್ಮೇಲೆ ಮೂವತ್ತು ಸೆಕೆಂಡ್ ಅಲ್ಲಿ ಯಾರು ಅಷ್ಟು ಸಾಲ ಬರೀಲಿಕ್ಕೆ ಸಾಧ್ಯವೇ ಇಲ್ಲ ತೆಗೆದು ನನ್ ಕೈಲಿಟ್ಟು ಓದಿ ಅಂತಂದ್ರು ಮೊದಲೊಂದು ಮೂರ್ನಾಲ್ಕು ಸಾಲ ನನಗೆ ಸಂಬಂಧಪಟ್ಟಿದೆ ಹೇಳಿತ್ತು ಅದಾದ್ಮೇಲೆ ಐದನೇ ಸಾಲಲ್ಲಿ ಭಾರತ ವಿಶ್ವ ಗುರುವಾಗೋತ್ ನೀನ್ ನೋಡಬಹುದು ಅಂತ ಹೇಳಿದ್ರು ಹೇಳ್ತಾರೆ ಬಹಳ ಖುಷಿ ಆಯ್ತು ನನಗೆ ಅಷ್ಟೇ ಸಾಕು ಅನಿಸಿತ್ತು ನಂಗೆ ಆದ್ರೆ ಎಷ್ಟು ಯಾವಾಗ ಅದಲ್ ಬರೆದಿತ್ತು ಎರಡ್ ಸಾವಿರದ ಹದಿನೇಳರ ವೇಳೆಗೆ ಇಡೀ ವಿಶ್ವ ಭಾರತವನ್ನು ಅತ್ಯಂತ ಎತ್ತರದ ಸ್ಥಾನದಲ್ಲಿ ನೋಡುತ್ತೆ ಅಂತ ಬರೆದಿದ್ದಾಗ ರೋಮಾಂಚನ ಆಗ್ಬಿಡುತ್ತೆ ಇವತ್ ಕೇಳಿದೆ ನಿಮ್ಗೆ ಇಷ್ಟು ಖುಷಿ ಹನ್ನೆರಡು ವರ್ಷದಿಂದ ವಿಶ್ವಗುರು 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 ಜಪ ಮಾಡ್ಕೊಂಡು ಬಂದಿರೋ ನನಗೆ ಎರಡ್ ಸಾವಿರದ ಹದಿನೇಳರ ಡೆಡ್ ಲೈನ್ ನೋಡಿದ ತಕ್ಷಣ ಹೆಂಗ್ ಅನ್ನಿಸ್ತು ಅಂದ್ರೆ ಕುಣದಾಡಬೇಕು ಅಂತ ಸ್ವಾಮಿಗಳಿದ್ದಾರೆ ಸುಮ್ಮನೆ ಕೂತ್ಕೊಂಡೆ ನಾನು ಮಾಡಬಾರ್ದು ಅಂತ